ಅಧ್ಯಕ್ಷತೆಯನ್ನು ವಹಿಸಿರುವಂತ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದ ಸೊಣ್ಣಪ್ಪನವರೇ ಹಾಗೂ ವೇದಿಕೆಯ ಮೇಲಿರುವಂತ ವಕೀಲರ ಸಂಘದ ಅಧ್ಯಕ್ಷರಾದ ಸಿ ವಿ ಶ್ರೀನಿವಾಸಯ್ಯ ಅವರೇ, ವಕೀಲರಾದ ರಾಜ್ಕುಮಾರ್ ಅವರೇ, ಎಂ ರಮ್ ರಮೇಶ್ ಅವರೇ, ದಯಾನಂದ್ ಅವರೇ, ಆಂಜನಪ್ಪ ಅವರೇ ಹಾಗೂ ಶಾಲೆಯ ಎಸ್ ಡಿ ಎಂ ಸಿ ಸದಸ್ಯರೇ ಮತ್ತು ಇ ಸಿ ಒಗಳೇ ಹಾಗೂ ವೇದಿಕೆಯ ಮೇಲಿರೋ ಎಲ್ಲರಿಗೂ ಕೂಡ ವಂದಿಸುತ್ತಾ, ಎಲ್ರಿಗೂ ಕೂಡ ಮೊದಲನೇದಾಗಿ ಮಕ್ಕಳ ದಿನಾಚರಣೆಯ ಶುಭಾಶಯವನ್ನ ಕೋರ್ತೀನಿ. ನಾನು ಈ ದಿನ ಡಿ ವಿ ಜಿಯವರು ಜೀವಿಸಿರುವಂತಹ ಶಾಲೆಯಲ್ಲಿ ಬಂದಿದ್ದೀನಿ ಅನ್ನೋದು ನನಗೊಂದು ಸಂತೋಷದ ವಿಚಾರ. ನನ್ನ ಭಾಷಣವನ್ನ ಮೊದಲು ಒಂದು ಮಂಕುತಿಮ್ಮನ ಕಗ್ಗದೊಂದಿಗೆ ಪ್ರಾರಂಭ ಮಾಡ್ತೀನಿ. ಪರಿಪರಿ ಪರೀಕ್ಷೆಗಳು, ಪರಿಭವದ ಶಿಕ್ಷೆಗಳು, ಗರಡಿಯ ವ್ಯಾಯಾಮ ಮನೆ ಬುದ್ಧಿಗಳಿಗೆ, ಪುರುಷತೆಗೆ ಪೆಟ್ಟುಗಳಿನಾದ ಗಂತಿಯೇ ವಿಜಯ, ಬಿರಿದ ನನೆ ಪಲಕೆ ಮನೆ ಮಂಕುತಿಮ್ಮ. ಆ ಕಗ್ಗದಲ್ಲಿ ಡಿ ವಿ ಜಿಯವರು ಏನ್ ಹೇಳ್ತಾರೆ ಅಂದ್ರೆ, ನಮ್ದ ಜೀವನದ ಎಲ್ಲಾ ಹಂತದಲ್ಲೂ ಕೂಡ ಪರೀಕ್ಷೆಗಳು ಎದುರಾಗುತ್ತೆ, ಕಷ್ಟಗಳು ಎದುರಾಗುತ್ತೆ. ಅದನ್ನ ಎಷ್ಟೇ ಕಷ್ಟ ಬಂದರೂ ಕೂಡ ನಾವು ಅದನ್ನ ಧೈರ್ಯದಿಂದ ಮನಸ್ಸು ಮತ್ತೆ ಬುದ್ಧಿಗೆ ಕೆಲಸ ಕೊಟ್ಟು ಮಾಡಿದಾಗ ಎಂಥ ಕಷ್ಟಗಳು, ತಿರಸ್ಕಾರ ಕೂಡ ಹೋಗಿ ನಮಗೆ ಒಳ್ಳೆ ದಾರಿ ತೋರುತ್ತೆ, ಮತ್ತೆ ಜಯ ಸಿಗತ್ತೆ. ನಾವು ತೆರೆದ ಮನಸ್ಸಿನಿಂದ, ಅಂದ್ರೆ ಓಪನ್ ಮೈಂಡೆಡ್ ಇಂದ ಜೀವನ ಮಾಡಿದಾಗ ನಮ್ಗೆ ಧನಾತ್ಮಕ ಫಲಿತಾಂಶ ಬರುತ್ತೆ ಅಂತ ಆ ಕಗ್ಗದಲ್ಲಿ ಹೇಳಿದ್ದಾರೆ. ಈ ಮಕ್ಕಳ ದಿನಾಚರಣೆಯ ಮಹತ್ವ, ಹಿನ್ನೆಲೆ ಮತ್ತೆ ಬ್ಯಾಕ್ಗ್ರೌಂಡ್ ಅನ್ನ ನೋಡಿದಾಗ, ವಿಶ್ವಸಂಸ್ಥೆ ಇಪ್ಪತ್ತು ನವೆಂಬರ್ ಅನ್ನ ಮಕ್ಕಳ ದಿನಾಚರಣೆ ಆಚರಣೆ ಮಾಡಬೇಕು ಘೋಷಣೆ ಮಾಡಿ ಸಹಿತ ಈ ದೇಶದ ಪ್ರಥಮ ಪ್ರಧಾನಿ ಚಾಚಾ ನೆಹರು ಜನ್ಮದಿನದ ಅರ್ಥ ಮತ್ತು ಅವರಿಗೆ ಮಕ್ಕಳ ಮೇಲಿದ್ದ ಪ್ರೀತಿ ಮತ್ತು ಶಿಕ್ಷಣದ ಕಾಳಜಿ, ಆರೈಕೆಯ ಸಂಬಂಧ ಅವರ ಜನ್ಮ ದಿನಾಚರಣೆಯನ್ನ ಜನ್ಮ ದಿನಾಚರಣೆಯ ದಿನವನ್ನ ಮಕ್ಕಳ ದಿನಾಚರಣೆಯಾಗಿ ಆಚರಿಸಲಾಗ್ತಿದೆ. ಈ ದಿನದ ಉದ್ದೇಶ ಏನು ಅಂದ್ರೆ, ಮಕ್ಕಳದ ಶಿಕ್ಷಣ, ಅವರ ಆರೈಕೆ ಮತ್ತು ಅವರ ಹಕ್ಕುಗಳ ಬಗ್ಗೆ ಜಾಗೃತಿಯನ್ನ ಮೂಡಿಸೋದು. ಈ ದಿನದಂದು ಎಲ್ಲ ಶಾಲೆಯ ಕಾಲೇಜುಗಳಲ್ಲಿ ನೀವು ಹೇಗೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಅದೇ ರೀತಿ ಸಾಂಸ್ಕೃತಿಕ ಆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾರೆ. ಅದು ಆ, ಶೈಕ್ಷಣೇತರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಅರಿವು ಮೂಡಿಸ್ತಾರೆ. ನಿಮ್ಗೆ ಗುರುಗಳು ಕೇವಲ ಪಾಠ ಮಾಡ, ಅವರು ಜೀವನದ ಮೌಲ್ಯವನ್ನ ಮೂಡಿಸ್ತಾರೆ.
ಯಾವುದೇ ಮಾರ್ಗದರ್ಶನ ಅಂದ್ರೆ ಒಬ್ಬ ವ್ಯಕ್ತಿನ ಜೀವನದ ಅರ್ಥವನ್ನ ತಿಳ್ಕೊಳಕ್ ಆಗೋದಿಲ್ಲ. ಈ ಸಂದರ್ಭದಲ್ಲಿ ನಾವು doctor A P J Abdul Kalam ಅವ್ರನ್ನ ಖಂಡಿತ ನೆನ್ಸ್ಕೋಬೇಕಾಗತ್ತೆ. ಯಾಕಂದ್ರೆ ಅವರ ಜೀವನ ಒಂದು ತಿರುವು ಪಡೆದಿದ್ದು ಶಿಕ್ಷಕರಿಂದಲೇ. ನಿಮ್ಗೆ ಗೊತ್ತಿರ್ಬೋದು, ಅವರು ಒಂದು ಐದನೇ ತರಗತಿ ಓದುವಾಗ ಶಿವಶಂಕರ್ ಅಯ್ಯರ್ ಅಂತ ಅವರ ಶಿಕ್ಷಕರು ಅಕ್ಕಿ ಹೇಗೆ ಹಾರಾಟ ಮಾಡುತ್ತೆ ಅಂತ ಪಾಠ ಮಾಡುವಾಗ ಅವರು ಪಾಠ ಮಾಡಿದ ರೀತಿಯಿಂದ ಅವರು ಪ್ರಭಾವಿತರಾಗಿ ದೇಶದ ಒಬ್ಬ ಮಹಾನ್ ವಿಜ್ಞಾನಿಯಾದ್ರು, ಮಿಸೈಲ್ ಮ್ಯಾನ್ ಆದ್ರು. ದೇಶಕ್ಕೆ ಅಗ್ನಿ ಅಂತ ಏನು ಮಿಸೈಲ್ ಬಂದಿದೆ ಅದನ್ನ ಕಂಡುಹಿಡಿಯೋದಕ್ಕೆ ಕಾರಣೀಭೂತರಾದ್ರು. ಅದೇ ರೀತಿ ಅವರು ಸೆಂಟ್ ಜೋಸೆಫ್ ಕಾಲೇಜಿಗೆ ಬಂದಾಗ ತೋಟಟಿ ಅಯ್ಯಂಗಾರ್ ಅಂತ ಮ್ಯಾಥ್ಸ್ ಟೀಚರ್ ಅವರಿಗೆ ಪ್ರಭಾವ ಬೀರಿದ್ರು. ಅದೇ ರೀತಿ ಅವರು ಮದ್ರಾಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಗೆ ಬಂದಾಗ ಪ್ರೊಫೆಸರ್ ಶ್ರೀನಿವಾಸನ್ ಅವರು ಅವರಿಗೆ ಪ್ರಾಜೆಕ್ಟ್ ಅನ್ನ ಅತಿ ಬೇಗ ಮುಗಿಸ್ಬೇಕು ಅಂತ ಹೇಳಿ ಲೈಟ್ ವೆಹಿಕಲ್ ಏರ್ಕ್ರಾಫ್ಟ್ ಅನ್ನ ತಯಾರು ಮಾಡಬೇಕು ಅಂತ ಟೈಮ್ ಕೊಟ್ಟು ಅವರು ಮತ್ತೆ ಅವರ ಸ್ನೇಹಿತರಿಗೆ ನಿಗದಿತ ಸಮಯದಲ್ಲಿ ಮಾಡಂತೆ ಅವ್ರಿಗೆ ಪ್ರೇರೇಪಿಸಿದ್ರು. ಆ ರೀತಿ ಅವ್ರನ್ನ ಜೀವನವನ್ನ ಒಂದು ಶಿಕ್ಷಕರು ಒಂದು ರೂಪಿಸಿದ್ರು. ಹಾಗಾಗಿ ಅವರು ಪ್ರತಿ ಸಂದರ್ಭದಲ್ಲೂ ಕೂಡ ಅವರ ಶಿಕ್ಷಕರನ್ನ ನೆನಪಿಸ್ತಿದ್ರು. ನೀವು ಕೂಡ ಅದೇ ರೀತಿ ಶಿಕ್ಷಕರು ಏನ್ ಹೇಳ್ತಾರೆ ಅದನ್ನ ಕೇಳಿ ಮುಂದುವರೆದ್ರೆ ನಿಮ್ಮ ಜೀವನದಲ್ಲಿ ಒಳ್ಳೇದಾಗತ್ತೆ ನಿಮ್ಗೆ. ನಾನು ಹೆಚ್ಚು ಮಾತಾಡೋದಿಲ್ಲ, ನಿಮ್ಗೊಂದು ನಾಲ್ಕು ಸಲಹೆಗಳನ್ನ ಕೊಟ್ಟು ನನ್ನ ಮಾತು ಮುಗಿಸ್ತೀನಿ. ಮೊದಲನೇದಾಗಿ ಥಿಂಕ್ ಇಂಡಿಪೆಂಡೆಂಟ್ಲಿ, ಅಂದ್ರೆ ನೀವು ಸ್ವಂತವಾಗಿ ಯೋಚನೆ ಮಾಡೋದನ್ನ ಕಲೀರಿ. ಯಾವುದನ್ನು ಕೂಡ ಸುಮ್ಮನೆ ಅಕ್ಸೆಪ್ಟ್ ಮಾಡಬೇಡಿ, ಅದನ್ನ ಪ್ರಶ್ನೆ ಮಾಡಿ, ಅದು ಏಕೆ ಆಗಿದೆ ಅಂತ ತಿ- ಶಿಕ್ಷಕರನ್ನ ಕೇಳಿ ತಿಳ್ಕೊಳ್ಳಿ. ಆಗ ನೀವು ಒಬ್ರು ಒಳ್ಳೆ ಮನುಷ್ಯ ಅಥವಾ ನಾಯಕನಾಗಿ ಆಗ್ಬೋದು. ಮತ್ತೆ ಎರಡನೇದು ಏನು ಅಂದ್ರೆ, ನೀವು ಯಾವತ್ತೂ ಕೂಡ ಬೇರೆಯವ್ರನ್ನ ಕಂಪೇರ್ ಮಾಡ್ಕೋಬೇಡಿ. ಅವರ ಜೀವನ ಬೇರೆ, ನಿಮ್ಮ ಜೀವನ ಬೇರೆ. ನಿಮ್ಮಲ್ಲೇನೆ ಏನು ವ್ಯತ್ಯಾಸ ಇದೆ, ಇವತ್ತು ನಾನು ಹೇಗಿದ್ದೀನಿ, ಆರು ತಿಂಗಳಾದ್ಮೇಲೆ ನಾನು ಹೇಗಿರ್ಬೇಕು, ಒಂದ್ ವರ್ಷ ಆದ್ಮೇಲೆ ಹೇಗಿರ್ಬೇಕು, ಐದು ವರ್ಷ ಆದ್ಮೇಲೆ ನಾನು ಏನ್ ಬದಲಾವಣೆ ಆಗ್ಬೇಕು, ಅದ್ರ ಬಗ್ಗೆ ನೀವು ಯೋಚನೆ ಮಾಡಿ. ಮತ್ತೆ ಮೂರನೇದು, ಆಲ್ವೇಸ್ ಮೇಂಟೈನ್ ಇಂಟಿಗ್ರಿಟಿ. ನ್ಯಾಯ ಮತ್ತು ನಿಷ್ಠೆಯನ್ನ ಬದುಕಿ. ಅವಾಗ ನಿಮ್ಮನ್ನ ಜನ ನೀವು ಮಾಡಿದ ಕೆಲಸ ಮತ್ತೆ ಹೆಸರನ್ನ ಯಾವಾಗ್ಲೂ ಕೂಡ ನೆನಪಿಸ್ಕೊಳ್ತಾರೆ. ಮತ್ತೆ ಕೊನೆಯದೇನು ಅಂದ್ರೆ, ನಿಮ್ಮ passion, identify your passion and give hundred percent. ನಿಮ್ಮ ಆಸಕ್ತಿ ಏನಿದೆ, ನಿಮ್ಮ ಸಾಮರ್ಥ್ಯ ಏನಿದೆ ಅನ್ನೋದನ್ನ ತಿಳ್ಕೊಳ್ಳಿ, ಅದ್ರ ಬಗ್ಗೆ ಪ್ರಯತ್ನ ಮಾಡಿ. ಮತ್ತೆ ಅದನ್ನ ಸಾಧಿಸೋದಕ್ಕೆ ನೀವು ಪ್ರಯತ್ನ ಮಾಡಿದಾಗ ನಿಮ್ಮ ಜೀವನದಲ್ಲಿ ನೀವು ಸಫಲರಾಗ್ತೀರಾ. ಹೀಗಾಗಿ ಇಷ್ಟು ಮಾತನ್ನ ಹೇಳಿ ಹೇಳೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಕೂಡ ವಂದಿಸ್ತಾ ಮತ್ತು.